ಪಾಸಿಟಿವ್ ಪೇರೆಂಟಿಂಗ್ ಬಗ್ಗೆ ಮಾತಾಡುವಾಗ ನಾವು ಪಾಸಿಟಿವ್ ಪೇರೆಂಟಿಂಗ್ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಏನೇನ್ ತಯಾರಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರ ತಿಳ್ಕೊಳ್ಳೋಣ. ಪಾಸಿಟಿವ್ ಪೇರೆಂಟಿಂಗ್ ಅಂತಂದ್ರೆ ಕೇವಲ ಮಕ್ಕಳನ್ನ ಗಮನ ಕೊಡೋದು ಅಥವಾ ಮಕ್ಕಳ ಅವಶ್ಯಕತೆಗಳನ್ನ ಪೂರೈಸೋದು ಅನ್ನೋದು ಮಾತ್ರ ಅರ್ಥ ಆಗೋದಿಲ್ಲ. ಯಾಕೆಂದ್ರೆ ಪೇರೆಂಟಿಂಗ್ ಅನ್ನೋದು ಪೋಷಕತ್ವ ಅನ್ನುವಂಥ ಒಂದು ಕಲ್ಪನೆ, ಒಂದು ಪರಿಕಲ್ಪನೆ ಏನಿದೆ ಅದು ಬಹಳ ವಿಸ್ತಾರವಾಗಿರುವಂಥದ್ದು. ಏನು ಪೇರೆಂಟಿಂಗ್ ಅಂತಂದ್ರೆ ಯಾವಾಗ ಒಂದು ಮಗುವಿಗೆ ತನ್ನ ಸಂಪೂರ್ಣ ವ್ಯಕ್ತಿತ್ವವನ್ನ ವಿಕಾಸ ಮಾಡ್ಕೊಳ್ಳಿಕ್ಕೆ ಆಸ್ಪದವನ್ನ ನಾವು ಮಾಡಿಕೊಡ್ತೇವೆ, ಅದನ್ನ ಪೇರೆಂಟಿಂಗ್ ಅಂತ ಕರೀತಾರೆ. ಒಂದು ಮಗುವಿಗೆ ತನ್ನ ಪೂರ್ತಿ ವ್ಯಕ್ತಿತ್ವ ಅಂದ್ರೆ ತನ್ನಲ್ಲಿರುವಂತಹ ಗುಣಗಳು, ತನ್ನಲ್ಲಿರುವ ಒಳ್ಳೆಯ ಕ್ವಾಲಿಟಿಗಳು ಅಥವಾ ಒಳ್ಳೆ ಕಲೆ ಅಥವಾ ಒಳ್ಳೆ ಗುಣಗಳು ಅದೆಲ್ಲ ಆಚೆ ಬರ್ಲಿಕ್ಕೆ ತಂದೆ ತಾಯಿಯರಾದವರು ಎಷ್ಟರ ಮಟ್ಟಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ ಅನ್ನೋದನ್ನೇ ಪೇರೆಂಟಿಂಗ್ ಅಂತ ಕರೆಯೋದು. ಉದಾಹರಣೆಗೆ ಒಂದು ಮಗುವಿಗೆ ಒಳ್ಳೆ ಕ್ರಿಕೆಟ್ ಆಡುವ ಸಾಮರ್ಥ್ಯ ಇದೆ ಅಂತ ಇಟ್ಕೊಳ್ಳೋಣ, ಆದ್ರೆ ಅದಕ್ಕೆ ಬೇಕಾದಂತಹ ಸವಲತ್ತಿಲ್ಲ. ಆಗ ತಂದೆ ತಾಯಿ ಆದವ್ರು ಏನ್ ಮಾಡ್ತಾರೆ, ಆ ಮಗುವಿಗೆ ಬೇಕಾದಂತಹ ಅನುಕೂಲತೆಗಳನ್ನ ಮಾಡ್ಕೊಡ್ತಾರೆ. ಉದಾಹರಣೆಗೆ ಒಂದು ಬ್ಯಾಟು ಬಾಲ್ ತಂದು ಕೊಟ್ಟು ಮಗು ಕೈಲಿ ಅದನ್ನ ಅಭ್ಯಾಸ ಮಾಡಿಸ್ತಾರೆ. ನಂತರ ಒಂದು ಪ್ಲೇ ಗ್ರೌಂಡಿಗೆ ಕರ್ಕೊಂಡು ಹೋಗಿ ಮಗು ಕೈಲಿ ಆ ಬ್ಯಾಟ್ ಬಾಲ್ ಹಿಡಿದು ಆಟ ಆಡ್ಸೋದನ್ನ ಪ್ರಾರಂಭ ಮಾಡಿಸ್ತಾರೆ. ಅದಾದ್ಮೇಲಿಂದ ಯಾವ್ದಾದ್ರು ಒಂದು ಕೋಚಿಂಗ್ ಸೆಂಟರಿಗೆ ಸೇರಿಸ್ತಾರೆ. ಮತ್ತೆ ಆ ಮಗು ಅದನ್ನ ಚೆನ್ನಾಗಿ ಬೆಳೆದು ಕ್ರಿಕೆಟ್ ಅನ್ನ ಅಭ್ಯಾಸ ಮಾಡಿದ್ಮೇಲೆ ಆ ಕೋಚಿಂಗ್ ಸೆಂಟರ್ ಅಲ್ಲಿ ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹೀಗೆ ಹಂತ ಹಂತವಾಗಿ ಮಗುವಿಗೆ ಬೇಕಾದಂತಹ ಎಲ್ಲ ಅನುಕೂಲತೆಗಳನ್ನ ಮಾಡಿಕೊಡೋದನ್ನೇ ಪೇರೆಂಟಿಂಗ್ ಅಂತ ಕರೆಯೋದು. ಇಲ್ಲಿ ಪಾಸಿಟಿವ್ ಪೇರೆಂಟಿಂಗ್ ಅಂದ್ರೆ ಏನು ಅಂತಂದ್ರೆ, ಯಾವಾಗ ತಂದೆ ತಾಯಿಯರು ಕೇವಲ ಮಗುವಿನ ಅವಶ್ಯಕತೆಗಳನ್ನ ಮಾತ್ರ ಪೂರೈಸದೆ ಮಗುವಿನ ಮನಸ್ಸನ್ನು ಕೂಡ ಅರ್ಥ ಮಾಡಿಕೊಂಡು, ಯಾವ್ದು ಬೇಕು, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು ಇದನ್ನ ಅರ್ಥ ಮಾಡಿಕೊಂಡು ಮಗುವಿನ ಜೊತೆ ಒಂದು ಸುಂದರವಾದ ಬಾಂಧವ್ಯವನ್ನ ಬೆಳೆಸ್ಕೊಳ್ತಾರೆ, ಅದನ್ನ ಪಾಸಿಟಿವ್ ಪೇರೆಂಟಿಂಗ್ ಅಂತ ಕರೀತಾರೆ. ಅಂದ್ರೆ ಕೇವಲ ಬೇಕು ಬೇಡಗಳನ್ನ, ಇದನ್ನು ಕೊಟ್ಟೆ, ಇದು ಕೊಡ್ಲಿಲ್ಲ, ಊಟ ಮಾಡಿಸ್ದೆ, ದುಡ್ಡು ಕೊಟ್ಟೆ, ವಸ್ತುಗಳನ್ನು ಕೊಟ್ಟೆ ಅನ್ನೋದು ಮಾತ್ರ ಅಲ್ಲದೆ ಅದಕ್ಕೆ ಒಳ್ಳೇದೇನು ಕೆಟ್ಟದೇನು ಅಂತ ಹೇಳುವಷ್ಟು ಕೂಡ ಒಂದು ರೀತಿಯ ಸಲಿಗೆ ಬೆಳೆದಿರ್ಬೇಕು ತಂದೆ ತಾಯಿಯರ ಮಧ್ಯೆ. ಮಗು ತಪ್ಪು ಮಾಡಿದಾಗ ಮಗು ನೀನು ತಪ್ಪು ಮಾಡಿದ್ಯಾ ಅಂತ ಹೇಳುವಷ್ಟು ಸಲಿಗೆ ಇರ್ಬೇಕು. ಒಳ್ಳೆ ವಿಚಾರ ಮಾಡಿದಾಗ ಬೆನ್ ತಟ್ಟಿ ಹುರಿದುಂಬಿಸಿ ನೀನ್ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ಯಾ ಅಂತ ಹೇಳುವಂತ ಸಾಮರ್ಥ್ಯ ಇರ್ಬೇಕು. ಇದು ಪಾಸಿಟಿವ್ ಪೇರೆಂಟಿಂಗ್ ಅಂದ್ರೆ. ಯಾವಾಗ ಒಂದು ಮಗುವಿಗೂ ಮತ್ತು ತಂದೆ ತಾಯಿಯರ ನಡುವೆ ಒಂದ್ ರೀತಿಯ ಸೌಹಾರ್ದತೆ ಇರುತ್ತೆ, ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇರುತ್ತೆ, ಅದನ್ನ ಪಾಸಿಟಿವ್ ಪೇರೆಂಟಿಂಗ್ ಅಂತ ಕರೀತಾರೆ. ಈ ರೀತಿಯ ಪಾಸಿಟಿವ್ ಪೇರೆಂಟಿಂಗ್ ನಡೆಸ್ಬೇಕಿದ್ರೆ ಯಾವ್ಯಾವ ತಯಾರಿ ಮಾಡ್ಕೊಳ್ಬೇಕು ತಂದೆ ತಾಯಿ ಆದವರು ಅಂತ ಸಹಜವಾಗಿ ಬರುವಂತಹ ಪ್ರಶ್ನೆ.
ನನ್ನ ಪ್ರಕಾರ ತಂದೆ ತಾಯಿಯರು ಪೇರೆಂಟ್ಸ್ ಆಗ್ಬೇಕಾಗಿದ್ರೆ, ಒಂದು ಗಂಡ ಹೆಂಡತಿ ನಾನ್ ಮುಂದೆ ತಂದೆ ತಾಯಿ ಆಗ್ಬೇಕು ಅನ್ನೋದಿದ್ರೆ ಅದಕ್ಕೆ ಬೇಕಾದಷ್ಟು ತಯಾರಿಗಳನ್ನ ಮಾಡ್ಕೊಳ್ಬೇಕು. ಅದರಲ್ಲಿ ಮುಖ್ಯವಾಗಿ ಬೇಕಾಗಿರುವಂತಹ ತಯಾರಿ ಮಾನಸಿಕ ಸಿದ್ಧತೆ. ಈಗ ನನಗೆ ಮಗು ಬೇಕೋ ಬೇಡವೋ, ಈ ವಯಸ್ಸಲ್ಲಿ ಬೇಕಾ, ಇನ್ನು 4 ವರ್ಷ ಆದ್ಮೇಲೆ ಬೇಕಾ, ಅಥವಾ ಮಗು ಬೇಡವೇ ಬೇಡವಾ ಇತ್ಯಾದಿ ವಿಚಾರಗಳನ್ನೆಲ್ಲ, ತುಂಬಾ ಸೂಕ್ಷ್ಮವಾದ ಸಂಗತಿಗಳಿದೆಲ್ಲ, ಇದನ್ನೆಲ್ಲ ಗಂಡ ಹೆಂಡತಿ ಆದವರು ಕೂತು ಮಾತಾಡ್ಬೇಕು. ಇದು ಬೇಕಾ ಬೇಡವಾ, ಇನ್ ಮುಂದಿನ ವರ್ಷ ಮಾಡ್ಕೊಳ್ಳೋಣವಾ ಇತ್ಯಾದಿ ವಿಚಾರಗಳನ್ನೆಲ್ಲ ಮೊದಲು ಗಂಡ ಹೆಂಡತಿಯರು ಮಾತಾಡ್ಕೊಂಡು ನಂತರ ಮಗುವಿನ ಬಗ್ಗೆ ನಿರ್ಧಾರಗಳನ್ನ ಮಾಡ್ಬೇಕು. ಹಾಗಾಗಿ ಮೊತ್ತ ಮೊದಲನೇದಾಗಿ ಬೇಕಾಗಿರೋದು ಮಾನಸಿಕ ತಯಾರಿ. ನಾನು ಸಿದ್ಧನಾಗಿದ್ದೇನಾ ಒಬ್ಬ ತಂದೆ ಆಗ್ಲಿಕ್ಕೆ, ನಾನು ಸಿದ್ಧಳಾಗಿದ್ದೇನಾ ತಾಯಿ ಆಗ್ಲಿಕ್ಕೆ ಅನ್ನೋದನ್ನ ತಿಳ್ಕೊಳ್ಬೇಕು. ಯಾವಾಗ ಮನಸ್ಸಿಗೆ ಆ ರೀತಿಯ ಒಂದು ಹುಮ್ಮಸ್ಸು ಬರುತ್ತೆ, ಹಾ ನಾನೀಗ ಮಗುವನ್ನ ನೋಡ್ಕೋಬಲ್ಲೆ, ನನಗೀಗಷ್ಟು ಸಾಮರ್ಥ್ಯ ಇದೆ ಅಥವಾ ನನಗೀಗ ಅಷ್ಟು ತಯಾರಿ ಇದೆ ಅಂತ ಯಾವಾಗ ಮನುಷ್ಯನಿಗೆ ಅನಿಸತ್ತೆ, ಆಗ ಅವರು ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೇಕು. ಹಾಗಾಗಿ ಮೊದಲನೇದು ಬೇಕಾಗಿರೋದು ಮಾನಸಿಕ ಸಿದ್ಧತೆ. ಇನ್ನ ಎರಡನೇದಾಗಿ, ನನ್ನ ಜೀವನ ಕ್ರಮ ಹೇಗಿದೆ, ನಾನು ಎಂಥ ಕೆಲಸ ಮಾಡ್ತಿದ್ದೀನಿ, ನನಗೆ ಮಗುವಿಗೆ ಗಮನ ಕೊಡುವಷ್ಟು ಸಮಯ ಇದೆಯಾ ನನ್ನಲ್ಲಿ. ಉದಾಹರಣೆಗೆ ಯಾರೋ ಒಬ್ರು ಕೆಲಸದಲ್ಲಿದ್ದಾರೆ, ಅವರು ಪ್ರತಿದಿನ ಓಡಾಡುವಂತ ಕೆಲಸದಲ್ಲಿದ್ದಾರೆ, ಊರಿಂದ ಊರಿಗೆ ಹೋಗೋ ಕೆಲಸದಲ್ಲಿದೆ ಅಥವಾ ಬಹಳ ಒತ್ತಡದಲ್ಲಿರುವಂತಹ ಒಂದು ಕೆಲಸದಲ್ಲಿದ್ದಾರೆ ಅಂತ ಆದ್ರೆ, ಆಗ ನಾನು ಹೇಗೆ ಅದನ್ನ ನಿಭಾಯಿಸಿ ಈ ಕಡೆ ಮನೆಯ ಕಡೆಗೂ ಗಮನ ಕೊಡಬಹುದು ಅನ್ನೋದನ್ನ ವಿಚಾರ ಮಾಡ್ಬೇಕು. ಈ ಸಂಗತಿ ಗಂಡ ಮತ್ತು ಹೆಂಡತಿ, ತಂದೆ ಮತ್ತು ತಾಯಿ ಇಬ್ಬರಿಗೂ ಅವಶ್ಯವಾಗಿ ಬೇಕಾಗಿರುವಂತಹ ಒಂದು ವಿಚಾರ. ಯಾವಾಗ ನಮಗೆ ಗಮನ ಕೊಡ್ಲಿಕ್ಕೆ ಆಗತ್ತೆ ಅಂತ ಅನ್ಸತ್ತೆ ಅಥವಾ ನನ್ನ ಕೆಲಸದಲ್ಲಿ ನಾನೊಂದಷ್ಟು ಸಮಯವನ್ನ ಮಗುವಿಗೋಸ್ಕರ ಎತ್ತಿಡಬಲ್ಲೆ ಅಂತ ಅನ್ಸತ್ತೆ, ಆಗ ಅವರು ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೇಕು. ಕೆರಿಯರ್ ಮತ್ತು ಕುಟುಂಬ, ಫ್ಯಾಮಿಲಿ ಮತ್ತೆ ಕೆರಿಯರ್ ಎರಡನ್ನೂ ನಿಭಾಯಿಸ್ಕೊಂಡು ಹೋಗುವಂತಹ ಸಾಮರ್ಥ್ಯ ಇರುವವರಿಗೇನೆ ಪೇರೆಂಟಿಂಗ್ ಅನ್ನೋದು ಒಲಿದು ಬರುವಂಥದ್ದು. ಯಾರಿಗೆ ನನಗೆ ಫ್ಯಾಮಿಲಿ ಬೇಡ, ನನಗೆ ಕೆರಿಯರೇ ಮುಖ್ಯ ಅಂತ ಅನ್ಸತ್ತೆ, ಅಥವಾ ನನಗೆ ಕೆರಿಯರ್ ಬೇಡ ಫ್ಯಾಮಿಲಿ ಮುಖ್ಯ ಅಂತ ಅನ್ಸತ್ತೆ, ಅಂಥವ್ರು ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ. ಅದರಿಂದ ಎರಡನೇ ವಿಚಾರ, ನಾವು ನಮ್ಮ ಕೆಲಸದ ಒತ್ತಡದಿಂದ ಒಂದಷ್ಟು ಸಮಯವನ್ನ ಹೇಗೆ ತೆಗೆದಿಡಬಹುದು ಮಗುವಿಗೋಸ್ಕರ ಅನ್ನೋದನ್ನ ವಿಚಾರ ಮಾಡ್ಬೇಕಾಗತ್ತೆ. ಇನ್ನ ಮೂರನೇ ಸಂಗತಿ, ನನಗೆ ಯಾವ ರೀತಿಯ ಆರ್ಥಿಕ ಸಾಮರ್ಥ್ಯ ಇದೆ, ನನ್ನಲ್ಲಿ ನನ್ನ ಮನೆಯಲ್ಲಿ ಎಷ್ಟೆಷ್ಟು ಸವಲತ್ತುಗಳಿದೆ ಅಂತ ಕೂಡ ವಿಚಾರ ಮಾಡ್ಬೇಕಾಗತ್ತೆ. ಅಂದ್ರೆ ದುಡ್ಡಿದ್ದವ್ರಿಗೆ ಮಾತ್ರ ಮಕ್ಕಳು ಅನ್ನೋದಲ್ಲ ತಾತ್ಪರ್ಯ, ಯಾರಿಗೆ ಒಂದಷ್ಟು ಬೇಸಿಕ್ ನೀಡ್ಸ್ ಅನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಆಗತ್ತೆ. ಈಗ ಮಗುವಿಗೆ ಬೇಕಾಗಿರುವಂತಹ ಪೌಷ್ಟಿಕ ಆಹಾರ, ಮತ್ತೆ ವಸತಿ ವ್ಯವಸ್ಥೆ, ಮತ್ತೆ ಅದು ಮಗುವಿಗೆ ಬೇಕಾಗಿರುವಂತಹ ಒಂದಷ್ಟು ಅನುಕೂಲತೆಗಳು, ಇದನ್ನೆಲ್ಲ ತಯಾರು ಮಾಡುವಷ್ಟು ಸಾಮರ್ಥ್ಯ ತಂದೆ ತಾಯಿಯರಿಗೆ ಬಂದಾಗ ಅವರು ಈ ಪೋಷಕತ್ವದ ಬಗ್ಗೆ, ಪೇರೆಂಟಿಂಗ್ ಬಗ್ಗೆ ಯೋಚನೆ ಮಾಡೋದು ಸೂಕ್ತ ಅಂತ ನನಗೆ ಅನ್ಸತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲೇ ಆರ್ಥಿಕ ಸಮಸ್ಯೆಗಳು ಇದ್ರೆ, ಒಂದ್ ಹೊತ್ತಿನ ಊಟಕ್ಕೂ ಕಷ್ಟ ಆಗ್ತಿದೆ ಅಂತ ಅನ್ನುವಾಗ ನನಗೆ ಮಕ್ಕಳು ಆಗ್ಬಿಟ್ರೆ ಆಗ ಸಹಜವಾಗಿ ನನ್ನ ಕೈಯಲ್ಲಿರುವಂತಹ ಸಂಪತ್ತು ಕಡಿಮೆ ಅಂತ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ನಮ್ಮ ಸಂಪತ್ತನ್ನ, ಸವಲತ್ತುಗಳನ್ನ ಅತ್ಯವಶ್ಯಕವಾಗಿ ಬೇರ್ ಮಿನಿಮಮ್ ಆಗಿ ಮಾಡಿಕೊಂಡು ನಂತರ ನಾವು ಮಕ್ಕಳ ಬಗ್ಗೆ ಯೋಚನೆ ಮಾಡೋದು ಬಹಳ ಒಳ್ಳೆ ಸಂಗತಿ ಅನ್ನೋದು. ಹೀಗೆ ಮೂರು ವಿಧದಲ್ಲಿ ಮಾನಸಿಕ ತಯಾರಿ, ಆರ್ಥಿಕ ತಯಾರಿ ಮತ್ತು ನಮ್ಮ ಕೆಲಸ ಇತ್ಯಾದಿ ವ್ಯವಸ್ಥೆಗಳಲ್ಲಿ ಮಾಡ್ಲಿಕ್ಕೆ ಬೇಕಾಗಿರುವಂತಹ ತಯಾರಿ, ಇದನ್ನೆಲ್ಲ ಸಿದ್ಧ ಮಾಡಿಕೊಂಡು ನಂತರ ನಮ್ಮ ತಂದೆ ತಾಯಿಯರ ಜೊತೆ ಅಥವಾ ನಮ್ಮ ಸ್ನೇಹಿತರು, ನನಗೆ ಯಾರು ಸಪೋರ್ಟ್ ಸಿಸ್ಟಮ್ ಇದ್ದಾರೆ ಅನ್ನೋದನ್ನ ವಿಚಾರ ಮಾಡ್ಬೇಕಾಗತ್ತೆ. ಉದಾಹರಣೆಗೆ ಈಗ ನನಗೆ ಮಗು ಆದ್ರೆ ಅದನ್ನ ನೋಡ್ಕೊಳ್ಳೋರು ಯಾರು? ಈಗ ನಾನ್ ಕೆಲ್ಸಕ್ಕೆ ಹೋದ್ರೆ ದಿನದಲ್ಲಿ ನನ್ಗೆ 1 ಅವರ್ ಅಥವಾ 2 ಅವರ್ ಯಾರಾದ್ರೂ ಮಗುವನ್ನ ನೋಡ್ಕೊಳ್ಳಿಕ್ ಸಿಗ್ತಾರಾ? ಸಿಕ್ಕಿದ್ರೆ ಮತ್ತೆ ನಾನು ಅವ್ರನ್ನ ಹೇಗೆ ಉಪಯೋಗಿಸ್ಕೊಳ್ಬಹುದು? ಉದಾಹರಣೆಗೆ ನನ್ನ ತಂದೆ ತಾಯಿ ಹತ್ತಿರದಲ್ಲೇ ಇದ್ರೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಡ್ಬಹುದಾ? ಅಥವಾ ಮನೆ ಹತ್ರ ಬೇರೆ ಕ್ರೀಚು ಅಥವಾ ಇತ್ಯಾದಿ ವ್ಯವಸ್ಥೆಗಳಿದೆಯಾ? ಇದನ್ನೆಲ್ಲ ಕೂಡ ಒಂದು ರೀತಿಯ ಅಧ್ಯಯನ ನಡೆಸಿ ನನಗೆ ಏನೇನು ಸಪೋರ್ಟ್ ಸಿಸ್ಟಮ್ ಇದೆ ಅನ್ನೋದನ್ನು ಕೂಡ ವಿಚಾರ ಮಾಡಿಕೊಂಡು ನಂತರ ಪೇರೆಂಟಿಂಗ್ ಬಗ್ಗೆ ಯೋಚನೆ ಮಾಡೋದು ಸೂಕ್ತ ಅಂತ ಆಗತ್ತೆ. ಹೀಗೆ ಎಲ್ಲ ರೀತಿಯ ತಯಾರಿಯನ್ನ ಮಾಡಿಕೊಂಡು ಪೇರೆಂಟಿಂಗ್ ಕಡೆ ಗಮನ ಹರಿಸಿದಾಗ ಸಹಜವಾಗಿ ನಾವು ತಯಾರಾಗಿರ್ತೇವೆ ಮತ್ತು ಮಗುವಿನ ಕಡೆಗೂ ಕೂಡ ಚೆನ್ನಾಗಿ ಗಮನ ಕೊಟ್ಟು ಮಗುವನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಚಾರ ಎಲ್ಲ ಮಾತಾಡುವಾಗ ಸಹಜವಾಗಿ ಕೆಲವರು ಮಾತಾಡೋದುಂಟು, ಇದೆಲ್ಲ ಏನ್ ದೊಡ್ಡ ವಿಷಯ, ಹಿಂದಿನ ಕಾಲದಲ್ಲೆಲ್ಲ ಹೀಗೆ ಯೋಚನೆ ಮಾಡ್ತಾ ಇದ್ರ, ಮಗುವಿನ ಮಾಡ್ಲಿಕ್ಕೆ ಮುಂಚೆ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ತಾ ಇದ್ರ ಅಂತ ಹೇಳಿ. ಆದ್ರೆ ಹಿಂದಿನ ಕಾಲದ ವ್ಯವಸ್ಥೆ ಬೇರೆ, ಇವತ್ತಿನ ಕಾಲದ ವ್ಯವಸ್ಥೆ ಬೇರೆ. ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡು ಕುಟುಂಬದಲ್ಲಿ ವಾಸ ಮಾಡ್ತಾ ಇದ್ರು, ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರ್ತಾ ಇದ್ರು, ಮತ್ತೆ ಕಮ್ಯುನಿಟಿ ಸಪೋರ್ಟ್ ತುಂಬಾ ಚೆನ್ನಾಗಿರ್ತಿತ್ತು. ಉದಾಹರಣೆಗೆ ಹೆಣ್ಣು ಮಕ್ಕಳು ಹೊರಗೆ ಹೋಗಿ ಕೆಲಸ ಮಾಡುವಂತಹ ಸನ್ನಿವೇಶಗಳು ಬಹಳ ಕಡಿಮೆ ಇತ್ತು. ಅಥವಾ ಆ ಥರ ಪರಿಸ್ಥಿತಿ ಇದ್ರೂ ಸಹಿತ ಅವ್ರನ್ನ ನೋಡ್ಕೊಳ್ಳಿಕ್ಕೆ ಮನೆಯಲ್ಲಿ ಜನ ಇರ್ತಿದ್ರು, ಅಕ್ಕಪಕ್ಕದ ಮನೆಯವರು ಇರ್ತಿದ್ರು, ಎಲ್ಲರೂ ಸೇರಿ ಮಗುವನ್ನ ಬೆಳೆಸ್ತಾ ಇದ್ರು. ಹಾಗಾಗಿ ಮಗು ಸಹಜವಾಗಿ ಬೆಳೆದು ಬೆಳೆದು ಮುಂದಕ್ಕೆ ಬರ್ಲಿಕ್ಕೆ ಅವಕಾಶ ಇತ್ತು. ಆದ್ರೆ ಇವತ್ತಿನ ವ್ಯವಸ್ಥೆಯಲ್ಲಿ ಅದು ಅಷ್ಟು ಸುಲಭದ ವಿಷಯ ಅಲ್ಲ. ಯಾಕೆ ಅಂತಂದ್ರೆ ಈಗ ಒಂದ್ ಮಗುವಿಗೆ ಬೆಳಿಬೇಕು ಅಂತ ಆದ್ರೆ ಅವ್ರನ್ನ ನೋಡ್ಕೊಳ್ಳಿಕ್ಕೂ ಕೂಡ ಇವತ್ತು ಜನ ಸಿಗೋದು ಕಷ್ಟ ಆಗಿದೆ. ಯಾಕೆಂದ್ರೆ ನಾವೆಲ್ಲರೂ ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಇದ್ದೇವೆ, ಮತ್ತೆ ಪ್ರತಿಯೊಬ್ಬರೂ ನಮ್ಮ ನಮ್ಮ ಜೀವನದಲ್ಲಿ ಬಹಳ ಬ್ಯುಸಿಯಾಗಿದ್ದೇವೆ. ಹಾಗಾಗಿ ಈ ವಿಚಾರಗಳನ್ನೆಲ್ಲ ಯೋಚನೆ ಮಾಡೋದು ಬಹಳ ಮುಖ್ಯವಾಗಿದೆ. ಇದನ್ನೆಲ್ಲ ಯೋಚನೆ ಮಾಡಿ ನಾವು ಪೇರೆಂಟಿಗೆ ಸಿದ್ಧವಾದರೆ ಆಗ ಅದು ತನ್ನಷ್ಟಕ್ಕೆ ಪಾಸಿಟಿವ್ ಆಗ್ಲಿಕ್ಕೆ ಶುರುವಾಗುತ್ತೆ. ಪಾಸಿಟಿವ್ ಪೇರೆಂಟಿಂಗ್ ಇಂದಾಗಿ ಮಗುವಿನ ಮಾನಸಿಕ ಆರೋಗ್ಯ ವೃದ್ಧಿಸುತ್ತೆ. ಮಗುವಿನ ಮಾನಸಿಕ ಆರೋಗ್ಯದಿಂದ ತಂದೆ ತಾಯಿಯರ ಮಾನಸಿಕ ಆರೋಗ್ಯವೂ ಕೂಡ ವೃದ್ಧಿಸುತ್ತೆ. ಹೀಗೆ ಪಾಸಿಟಿವ್ ಲೈಫಿಗೆ ಪೇರೆಂಟಿಂಗ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ.